Hi friends, welcome to Unboxing Kannada. ಈ ಕಾರು ಅಂತ ಹೇಳುವಂಥದ್ದು ನಮ್ಮ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಇಂಥದ್ರಲ್ಲಿ ಚೆನ್ನಾಗಿರೋ ಕಾರನ್ನ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಬೇಕು ಅಂತ ಹೇಳುವಂಥ ಹಂಬಲ ಎಲ್ರಿಗೂ ಇದ್ದೇ ಇರುತ್ತೆ. ಅದರಲ್ಲೂ ಸಾಮಾನ್ಯ ಅಂದರೆ ಮಿಡ್ಲ್ ಕ್ಲಾಸ್ ಜನರಿಗಂತೂ ಚೆನ್ನಾಗಿರೋ ಗಾಡಿ ಸೆಕೆಂಡ್ ಹ್ಯಾಂಡಲ್ಲಿ ಸಿಕ್ಕಿದ್ರೆ ತುಂಬ ಖುಷಿಯಾಗುತ್ತೆ. ಸ್ವಲ್ಪ ಸಾಮರ್ಥ್ಯ ಇದ್ದವರು ಹೊಸ ಕಾರನ್ನೇ ಪರ್ಚೇಸ್ ಮಾಡ್ತಾರೆ. ಈ ಹಳೆಯ ಕಾರನ್ನ ನಾವು ಯಾವ ರೀತಿ ಪರ್ಚೇಸ್ ಮಾಡ್ಬೋದು, ಎಲ್ಲಿಂದ ಪರ್ಚೇಸ್ ಮಾಡಿದರೆ ನಮಗೆ ಲಾಭ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದು, ಎಲ್ಲ ವಿಚಾರಗಳನ್ನ ನಾನು ನಿಮಗೆ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಾನು ಒಂದು ಎರಡು ಗಾಡಿಗಳನ್ನ, ಒಂದು ಹಿಮಾಚಲ್ ಪ್ರದೇಶದ ಒಂದು ಕಾರು ಮತ್ತು ಇನ್ನೊಂದು ದೆಹಲಿಯ ಕಾರು, ಈ ಎರಡು ಕಾರುಗಳನ್ನ ದೆಹಲಿಯಿಂದ ತಂದ್ವಿ ನಾವು. ಈ ಎರಡು ಕಾರುಗಳಲ್ಲಿ ನಮಗೆ ಕಾರುಗಳನ್ನ ಬೈ ರೋಡ್ ತಂದಿರುವಂಥದ್ದು, ಯಾವುದೇ ಟ್ರಾನ್ಸ್ಪೋರ್ಟ್ಗೆ ಹಾಕಿರಲಿಲ್ಲ. ಆದರೆ ನಾವು ಹೋಗಿ ಅಲ್ಲಿ ಕಾರನ್ನ ಪರ್ಚೇಸ್ ಮಾಡೋದರಿಂದ ಹಿಡಿದು ನಮಗೆ ಆದಂತಹ ಎಲ್ಲ ಅನುಭವಗಳನ್ನು ನಾನು ಈ ಹಿಂದಿನ ಹಲವು ವಿಡಿಯೋಗಳಲ್ಲಿ ಕೂಡ ತಿಳಿಸಿ ಹೇಳಿದ್ದೆ. ಯಾರಾದರೂ ಆ ವಿಡಿಯೋಗಳನ್ನು ನೋಡಲಿಕ್ಕೆ ಬಾಕಿ ಇದ್ರೆ ಈಗಲೇ ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ನಿಮಗೆ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ನಾನು, ಕೆಲವರು ಕೇಳಿದ್ರು ನನ್ನಲ್ಲಿ, ದೆಹಲಿಗೆ ಹೋದರೆ ಕಾರು ಕಡಿಮೆಗೆ ಸಿಗುತ್ತಾ, ದೆಹಲಿಯಿಂದ ಕಾರು ತಗೊಳ್ಳುವಂಥದ್ದು ಲಾಭವ ಅಥವಾ ಕರ್ನಾಟಕದಿಂದನೇ ಲಾಭವ, ಅಲ್ಲಿಂದ ಟ್ಯಾಕ್ಸ್ ಕಟ್ಟಿ ಇಲ್ಲಿ ತಗೊಂಬಂದು ಇಲ್ಲಿ ಕರ್ನಾಟಕದ ಟ್ಯಾಕ್ಸ್ ಕಟ್ಟಿದ್ರೆ ನಮಗೆ ಎಷ್ಟು ಉಳಿಸಬಹುದು, ಜೊತೆಗೆ ಟ್ಯಾಕ್ಸ್ ಕಟ್ಟದೆ ಹಾಗೆ ಓಡಿಸಿದ್ರೆ ಅದರಿಂದ ಏನಾದರೂ ಕಿರಿಕಿರಿ ಇದೆಯಾ, ಏನಾದರೂ ತೊಂದರೆ ಇದೆಯಾ, ಈ ವಿಚಾರಗಳನ್ನೆಲ್ಲ ಹಲವರು ಕಮೆಂಟ್ ಮೂಲಕ ಕೇಳಿದ್ರಿ. ಕೆಲವರು ನನ್ನ ವಾಟ್ಸಪ್ ನಂಬರಿಗೆ ಪರ್ಸನಲ್ ಆಗಿ ಮೆಸೇಜ್ ಕೂಡ ಹಾಕಿದ್ರಿ. ಎಲ್ಲರಿಗೂ ಒಂದು ಉತ್ತರ ಕೊಡುವಂಥ ಸಣ್ಣ ಪ್ರಯತ್ನವನ್ನು ಕೂಡ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ನಾನು ಮೊದಲನೇದಾಗಿ ಹೇಳುವಂಥದ್ದು, ದೆಹಲಿಯಿಂದ ಇಲ್ಲಾಂದ್ರೆ ಬೇರೆ ರಾಜ್ಯಗಳಿಂದ ಕಾರನ್ನು ತರುವಂಥದ್ದು ತುಂಬಾ ಅಂದ್ರೆ ತುಂಬಾ ಲಾಭ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಇಲ್ವೇ ಇಲ್ಲ. ಹೇಗೆ ಲೆಕ್ಕ ಹಾಕಿದ್ರು ಲಾಭ ಇದೆ. ಯಾವ ಕಾರು ಅಂತ ಹೇಳಿದ್ರೆ ಸ್ವಲ್ಪ ಲಕ್ಸುರಿ ಕಾರ್ಸ್, ನಾವು ಇಲ್ಲಿ ನೋಡುವಂತಹ ಆಲ್ಟೋ 800 ಆಗಿರ್ಬೋದು, ಇಲ್ಲಾಂದ್ರೆ ಆಲ್ಟೋ ಆಗಿರ್ಬೋದು, ಹಳೆಯ ಕಾಲದ 800 ಆಗಿರ್ಬೋದು, ಈ ರೀತಿಯ ವೆಹಿಕಲ್ ಅನ್ನ ಅಲ್ಲಿಂದ ತಗೊಬರುವಂಥದ್ದು ತುಂಬಾ ಅಂದ್ರೆ ತುಂಬಾ ಲಾಸ್ ನಿಮಗೆ. ಯಾಕಂತ ಹೇಳ್ತೀನಿ, ನಾವು ಇಲ್ಲಿಂದ ದೆಹಲಿಗೆ ಹೋಗ್ಬೇಕು ಅಂತ ಹೇಳಿದ್ರು ಕಡಿಮೆ ಅಂದ್ರೆ 10,000 ರೂಪಾಯಿಗೆ ಹೋಗ್ಲಿಕ್ಕೆ ಖರ್ಚಿದೆ. ಒಂದು ದೆಹಲಿ ಹೋಗೋದಿದ್ರೆ ಒಂದು ಇಬ್ರು ಮೂವರ ಹೋಗ್ಲೇಬೇಕಾಗತ್ತೆ. ಇಬ್ರು ಹೋಗೋದಿದ್ರು ಕೂಡ ಹೋಗಿ ಬರುವಂಥದ್ದು ಫುಡ್, ರೂಮ್ ಅದೆಲ್ಲ ಆಗ್ಬೇಕಂದ್ರೆ 10,000 ಖರ್ಚಿದೆ ಹೋಗುವಂಥದ್ದು. ಜೊತೆಗೆ ಕಾರನ್ನ ಅಲ್ಲಿಂದ ತರಬೇಕಂದ್ರೆ ಸುಮಾರು ಒಂದು 20,000ದಷ್ಟು ಖರ್ಚಿದೆ ಟ್ರಾನ್ಸ್ಪೋರ್ಟ್ ಹಾಕೋದಿದ್ರೆ. ಬೈ ರೋಡ್ ಬರೋದಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಬಟ್ ಟ್ರಾನ್ಸ್ಪೋರ್ಟ್ ಹಾಕೋದಿದ್ರೆ ಅಷ್ಟು ಖರ್ಚಿದೆ. ಇಷ್ಟೆಲ್ಲ ಖರ್ಚಿರ್ಬೇಕಂದ್ರೆ ಆ 30,000 ಅಲ್ಲಿ ಹೋಯಿತು. ಅದಕ್ಕಿಂತ ನಾವು ಇಲ್ಲಿ ಲೋಕಲ್ ಆಗಿ ಹುಡುಕುವಂಥದ್ದು ಲಾಭ ಒಂದು ವಿಚಾರ. ಇನ್ನೊಂದು ವಿಚಾರ, ಕೆಲವರು ಕೇಳಿದ್ರು ಇಟಿಯೋಸ್ ಇದೆಯಾ, ಇಟಿಯೋಸ್ ಲಿವಾ ಆಗಿರ್ಬೋದು, ಇಟಿಯೋಸ್ ಆಗಿರ್ಬೋದು, ಇನೋವಾ ಆಗಿರ್ಬೋದು, ಫಾರ್ಚುನರ್ ಆಗಿರ್ಬೋದು, ಇನೋವಾ ಕ್ರಿಸ್ಟಾ ಆಗಿರ್ಬೋದು.
ಈ ರೀತಿಯ ವೆಹಿಕಲನ್ನು ಹಲವರು ಕೇಳಿದ್ರಿ. ಬಟ್ ನಾನು ಅದಕ್ಕೆ ಉತ್ತರ ಕೊಡುವಂಥದ್ದು, ಯಾವುದೇ ಕಾರಣಕ್ಕೂ ಇಟಿಯೋಸ್ ಹುಡುಕ್ಬೇಕು ಅಂತ ಹೇಳಿದ್ರೆ, ಇಟಿಯೋಸ್ ಲಿವಾ ಹುಡುಕ್ಬೇಕು ಅಂತ ಹೇಳಿದ್ರೆ, ಇನೋವಾ ಇಲ್ಲಾಂದ್ರೆ ಇನೋವಾ ಕ್ರಿಸ್ಟ ಹುಡುಕ್ಬೇಕು ಅಂತ ಹೇಳಿದ್ರೆ, ನೀವು ನೇರವಾಗಿ ದೆಹಲಿಗೆ ಹೋಗಬೇಡಿ, ನಮ್ಮ ಪಕ್ಕದ ರಾಜ್ಯವಾದಂತಹ ಕೇರಳಕ್ಕೆ ಹೋಗಿ. ಯಾಕಂದ್ರೆ ಕೇರಳದಲ್ಲಿ ಆಲ್ಮೋಸ್ಟ್ ಡೀಸೆಲ್ ಕಾರುಗಳನ್ನೆಲ್ಲ ಅವರು ಕೇರಳಕ್ಕೆ ಈ ಹಿಂದೆನೆ ತಂದ ಆಗಿದೆ. ಸ್ವಲ್ಪ ಎಲ್ಲ ಇಲ್ಲಿ ಓಡಿಸಿದ ಮೇಲೆ, ಅಂದ್ರೆ ದೆಹಲಿಯ ಕಾರುಗಳಿಗೆ ಇಲ್ಲಿ ರೇಟ್ ಕಡಿಮೆ ಇದೆ. ದೆಹಲಿಯಿಂದ ತಂದು ಇಲ್ಲಿ ಅವರು ಕೇರಳ ರಿಜಿಸ್ಟ್ರೇಷನ್ ಮಾಡಿದ್ರು ಕೂಡ ಇಲ್ಲಿ ಅದಕ್ಕೆ ರಿವ್ಯಾಲ್ಯೂ ಅಂತ ಹೇಳುವಂಥದ್ದಿಲ್ಲ ಕೇರಳದಲ್ಲಿ. ಆದ ಕಾರಣ ಕೇರಳದಲ್ಲಿ ರೇಟ್ ಕಡಿಮೆಗೆ ಸಿಗತ್ತೆ. ನಿಮಗೆ ದೆಹಲಿಗೆ ಹೋಗುವಂತ ಅವಶ್ಯಕತೆ ಬರೋದಿಲ್ಲ, ಅಷ್ಟು ರಿಸ್ಕ್ ತಗೊಳ್ಳುವಂತ ಅವಶ್ಯಕತೆ ಬರೋದಿಲ್ಲ. ನೀವೇನಾದರೂ ಟೊಯೋಟಾ ಇಟಿಯೋಸ್ ಇಲ್ಲಾಂದ್ರೆ ಟೊಯೋಟಾ ಬ್ರ್ಯಾಂಡ್ನ ರನ್ನಿಂಗ್ ವೆಹಿಕಲ್ ನೀವು ಹುಡುಕ್ತಾ ಇದ್ರೆ ಅದೊಂದು ವಿಚಾರ. ಇನ್ನು ಅದೇ ನೀವು ಕೊರೊಲಾ ಆಲ್ಟಿಸ್ ಈ ರೀತಿಯ ವೆಹಿಕಲ್ 2011 ಮಾಡೆಲ್ ಇದೆಯಲ್ಲ, ನಿಮಗೆ 1,80,000, 1.5 ಲಕ್ಷ, 1.90 ಎಲ್ಲ ಚೆನ್ನಾಗಿರೋ ಗಾಡಿ ಸಿಗುತ್ತೆ. ವಿತ್ ಸರ್ವಿಸ್ ರೆಕಾರ್ಡ್ ಇರುವಂಥ ಗಾಡಿಗಳು ಕೂಡ ನಿಮಗೆ ದೆಹಲಿಯಲ್ಲಿ ಸಿಗುತ್ತೆ. ಒಂದು ವಿಚಾರ. ಇನ್ನು ನಾರ್ಮಲ್ ಆಗಿ ನಾನು ಹೇಳುವಂಥದ್ದು, ನಾವೇನಾದರೂ ಒಂದು 3ರಿಂದ 4 ಲಕ್ಷ ರೂಪಾಯಿ ಬಜೆಟ್ನ ಕಾರನ್ನು ತಗೋಬರೋದಿದ್ರೆ ನಮಗೆ ಅದು ಲಾಭ ಇದೆಯಾ ಅಂತ ಹಲವರು ಕೇಳಿದ್ರಿ. ಲಾಭ ಇದೆ. ಉದಾಹರಣೆಗೆ ನಾನು ಹೇಳ್ತೀನಿ, 3 ಲಕ್ಷ ರೂಪಾಯಿಯ ಒಂದು ವೆಹಿಕಲ್ನ ನಾವು ಒಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡುವಂಥದ್ದು ಒಂದು ರಿಟ್ಜ್, ಒಂದು ಡಿಸೈರ್ ವೆಹಿಕಲ್. ಡಿಸೈರ್ ವೆಹಿಕಲ್ನ ನಾವು ಅಲ್ಲಿಂದ ತಗೊಂಡ್ಬರ್ತೀವಿ. ಇಲ್ಲಾಂದ್ರೆ ಒಂದು ಬ್ರೀಜಾ ವೆಹಿಕಲ್ ಒಂದು 3.5 ಲಕ್ಷದಿಂದ 4 ಲಕ್ಷ ರೂಪಾಯಿ ಒಳಗಡೆ ನಿಮಗೆ ಬ್ರೀಜಾ ವೆಹಿಕಲ್ ಸಿಗುತ್ತೆ, ಅಲ್ಲಿಂದ ತಗೊಬರ್ತೀವಿ. ಆ ಕಾರನ್ನ ತಗೊಂಡ್ ಬಂದು ಇಲ್ಲಿ ಅದಕ್ಕೆ ಟ್ಯಾಕ್ಸ್ ಎಲ್ಲ ಕಟ್ಟಿದ ಮೇಲೂ ನಿಮ್ಗೆ ಏನಿಲ್ಲ ಅಂದ್ರು ಒಂದು 30ರಿಂದ 50 ಸಾವಿರ ರೂಪಾಯಿ ಕನಿಷ್ಠ ಆದ್ರೂ ಉಳಿಸಬಹುದು. ಕರ್ನಾಟಕದ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಅಷ್ಟು ಉಳಿಸೇ ಉಳಿಸಬಹುದು. ಇನ್ನು ಕೆಲವರು ಹೇಳ್ತಾರೆ, ಇಲ್ಲ ಇಲ್ಲಿ ರೇಟ್ ಜಾಸ್ತಿ ಇದೆ, ರಿಸ್ಕ್ ತಗೋಬೇಕು. ಲೈಫಲ್ಲಿ ರಿಸ್ಕ್ ತಗೊಳ್ಳೋದು ಯಾವುದು ನಡೆಯೋದಿಲ್ಲ. ರಿಸ್ಕ್ ತಗೊಂಡ್ರೆ ಮಾತ್ರ ನಾವು ನೇರವಾಗಿ ಲಾಭವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿದ್ರು ಅವನು ಲೈಫಲ್ಲಿ ರಿಸ್ಕ್ ತಗೋತಾನೆ. ಕೆಲವೊಂದ್ಸಲ ಅವನ ಬ್ಯಾಡ್ ಲಕ್ಕಿಗೆ ಅದು ಸೋಲ್ಬಹುದು. ಕೆಲವೊಂದ್ಸಲ ನಾವು ದೆಹಲಿಯಿಂದ ಕಾರ್ ತರಬೇಕಂದ್ರೆ ನಾವು ಕೂಡ ಸೋತು ಹೋಗ್ಬೋದು. ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ ಆಗೋದಾಗಿರ್ಬೋದು, ಅಂದ್ರೆ ಅದೆಲ್ಲ ಎಕ್ಸ್ಟ್ರಾ ಬರುವಂತಹ ಎಕ್ಸ್ಪೆನ್ಸ್ ಆಗಿರುತ್ತೆ. ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು, ಇಲ್ಲಾಂದ್ರೆ ಏನಾದ್ರು ಬ್ರೇಕ್ ಡೌನ್ ಆಗೋದಾಗಿರ್ಬೋದು. ಈ ರೀತಿಯ ಖರ್ಚುಗಳು ನಮಗೆ ಗೊತ್ತಾಗಿರೋದಿಲ್ಲ. ದೆಹಲಿಯಿಂದ, ಅದು ದೆಹಲಿಂದಲ್ಲ, ನಾವು ಕರ್ನಾಟಕದಿಂದ ಗಾಡಿ ತಗೊಂಡ್ರು ಕೂಡ ಈ ಒಂದು ಸಮಸ್ಯೆಯನ್ನು ಫೇಸ್ ಮಾಡಲೇಬೇಕಾಗತ್ತೆ. ಇನ್ನು ನಾವು ದೆಹಲಿಯಿಂದ ಕಾರನ್ನು ತರಬೇಕಂದ್ರೆ ನಮಗೆ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಬೆಂಗಳೂರಿಗೆ ನಾವು ನೇರವಾಗಿ ಅಲ್ಲಿಂದ ಟ್ರಾನ್ಸ್ಪೋರ್ಟ್ಗೆ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. 20,000 ರೂಪಾಯಿ ಚಾರ್ಜ್ ಕೊಡಬೇಕಾಗತ್ತೆ. ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಕೂಡ ಇದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಕೂಡ ಇದೆ. ಆದ್ರೆ ಸ್ವಲ್ಪ ವೇರಿಯೇಷನ್ ಬರುತ್ತೆ. 1,000, 2,000, 3,000 ಎಲ್ಲ ವ್ಯತ್ಯಾಸ ಬರುತ್ತೆ. ಇವಾಗ ಮಂಗಳೂರಿಗೆ ಹಾಕ್ಬೇಕಂತ ಹೇಳಿದ್ರೆ 20,000 ರೂಪಾಯಿಗೆ ಕೂಡ ಮಂಗಳೂರಿಗೆ ನಿಮಗೆ ಕಾರನ್ನ ಟ್ರಾನ್ಸ್ಪೋರ್ಟಿಗೆ ಹಾಕುವವರಿದ್ದಾರೆ. 23,000 ರೂಪಾಯಿಗೆ ಹಾಕುವವರು ಕೂಡ ಇರ್ತಾರೆ. ಕೆಲವೊಂದ್ಸಲ ಅರ್ಜೆಂಟಲ್ಲಿ ಬರ್ಬೇಕಂತ ಹೇಳಿದ್ರೆ 2,000 ಜಾಸ್ತಿನೇ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ 7-8 ಗಾಡಿ ಒಟ್ಟಿಗೆ ಆದಾಗ ಮಾತ್ರ ಅವರು ಗಾಡಿನ ಅಲ್ಲಿಂದ ಕಲಿಸುವಂತ ವ್ಯವಸ್ಥೆ ಮಾಡ್ತಾರೆ. ಇದೆಲ್ಲ ಇರುವಂತ ವಿಚಾರಗಳು. ಇನ್ನು ಹಲವರು ಹೇಳಿದ್ರಿ, ಇದು ನಮ್ಗೆ ಇಟಿಯೋಸ್ ಇದ್ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ, ಬೇರೆ ಕಾರ್ನ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ, ಫೋಟೋ ಹಾಕಿ. ನಾನು ಹೇಳುವಂಥದ್ದಿಷ್ಟೇ, ನೀವು ಯಾವುದೇ ಕಾರಣಕ್ಕೂ ಫೋಟೋ ಕೇಳಬೇಡಿ.
ಫೋಟೋ ಕೇಳ್ಕೊಂಡು ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೋಬೇಡಿ. ಈ ಉಳಿದವರ ವಿಚಾರ ಬಿಟ್ಬಿಡಿ, ನಿಮ್ಮ ಟೈಮನ್ನು ನೀವು ವೇಸ್ಟ್ ಮಾಡ್ಕೋಬೇಡಿ. ನಿಮಗೆ ಕಾರು ಬೇಕು ಅಂತ ಅನಿಸಿದ ಸಂದರ್ಭದಲ್ಲಿ ನೀವು ನೇರವಾಗಿ ದುಡ್ಡನ್ನು ರೆಡಿ ಮಾಡಿಟ್ಕೊಂಡು ನೇರವಾಗಿ ದೆಹಲಿಗೆ ಹೋಗಿ, ಡೈರೆಕ್ಟಾಗಿ ಹೋಗಿ, ಯಾರನ್ನೂ ಕಾಯುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಸ್ವಲ್ಪ ಇಂಗ್ಲೀಷ್ ನಾಲೆಜ್ ಇದ್ರೆ, ಇಲ್ಲಾಂದ್ರೆ ಹಿಂದಿ ನಾಲೆಜ್ ಇದ್ರೆ ಸಾಕಾಗತ್ತೆ, ಬೇರೆ ಏನೋ ಅವಶ್ಯಕತೆ ಬರೋದಿಲ್ಲ. ಅಲ್ಲಿ ಹೋಗಿ ನಾನು ಇನ್ನೊಂದು ವಿಚಾರವನ್ನ ಹೇಳ್ತೀನಿ ಇಲ್ಲಿ, ಯಾವುದೇ ಕಾರಣಕ್ಕೂ ಒಬ್ಬರನ್ನೇ ಡಿಪೆಂಡ್ ಆಗಿರಬೇಡಿ, ಯಾವುದೇ ಒಬ್ಬರೇ ಒಬ್ರು ಡೀಲರನ್ನ ಹುಡ್ಕೊಂಡು ಹೋಗ್ಬೇಡಿ. ಪರ್ಟಿಕ್ಯುಲರ್ ಆಗಿ ಒಬ್ಬರನ್ನೇ ಹುಡ್ಕೊಂಡು ಹೋದ್ರೆ ಅವರಿಗೆ ಆಗುತ್ತೆ, ಇವರು ಕಾರು 100% ನಮ್ಮ ಕೈಯಿಂದ ತಗೋತಾರೆ ಅಂತ ಹೇಳುವಂಥದ್ದನ್ನ. ಯಾವತ್ತೂ ಆ ಒಂದು ತಪ್ಪು ಮಾಡಲೇಬೇಡಿ. ಫೋನಲ್ಲಿ ಮಾತನಾಡಿಸ್ಕೊಂಡು ಹೋಗಬೇಡಿ. ನಾನು ಇಲ್ಲಿಂದ ಬರ್ತಾ ಇದ್ದೀನಿ, ನನಗೆ ಚೆನ್ನಾಗಿರೋ ಗಾಡಿ ಹುಡುಕೊಡು ಹಾಗೆ ಹೀಗೆ ಅಂತ ಹೇಳ್ಕೊಂಡು ನೆಟ್ಟಲ್ಲಿ ನಂಬರ್ ತಗೊಂಡು ಅದು ಬೇಡ. ನೀವೇನಿದ್ರು ದೆಹಲಿಗೆ ಹೋಗಿ, ದೆಹಲಿಯಲ್ಲಿ ರೈಲ್ವೆ ಸ್ಟೇಷನ್ ಇಂದ ಇಳಿದು ಕರೋಲ್ ಬಾಗ್ ಇಲ್ಲಾಂದ್ರೆ ರೋಹಿಣಿ ಸೆಕ್ಟರಿಗೆ ಹೋಗಿ ಅಲ್ಲಿ ನೀವು ನಿಂತು ನಿಮಗೆ ಸೆಲೆಕ್ಷನ್ ಆಗುವಂತಹ ಗಾಡಿ ಒಬ್ಬರ ಹತ್ರ ಎಲ್ಲಾದ್ರೂ ಇದ್ರೆ, ಅಲ್ಲಿ ಹೋದಾಗ ಹಲವರು ಸಿಗ್ತಾರೆ, ನಿಮ್ಗೆ ಏನಾದ್ರು ಗಾಡಿ ಬೇಕಾ ಗಾಡಿ ಬೇಕಾ ಅಂತ ಕೇಳುವಂಥವ್ರು. ಬಟ್ ಎಲ್ರಿಗೂ ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಗಾಡಿ ನಿಮ್ಗೆ ಬೇಕು ಅಂತ ಅನ್ಕೊಂಡ್ರೆ ನಿಮ್ಗೆ ಅವರಲ್ಲಿ ಕೇಳಿ, ನನಗೆ ಈ ರೀತಿಯ ಈ ಮಾಡೆಲ್ನ ಕಾರ್ ಇದೆಯಾ, ನನಗೆ ಇಷ್ಟು ಬೆಲೆಯ ಇಷ್ಟು ಕಾರ್ ಇದೆಯಾ ಅಂತ ಕೇಳಿ. ಕಾರ್ ಇದೆ ಅಂತ ಹೇಳಿದ್ರೆ ನಿಲ್ಲಿ, ಇಲ್ಲಾಂದ್ರೆ ತರಿಸ್ಕೊಡ್ತೇನೆ ಅಂತ ಹೇಳಿದ್ರೆ ಒಂದು 10 ನಿಮಿಷ ಟೈಮ್ ಕೊಡಿ, ಅದಕ್ಕಿಂತ ಹೆಚ್ಚು ಅವರನ್ನು ವೇಟ್ ಮಾಡಬೇಡಿ. ಪಕ್ಕದಲ್ಲಿ ಇನ್ನೊಬ್ರು ಡೀಲರ್ ಇರ್ತಾರೆ, ಅಂತ ನೂರಾರು ಡೀಲರ್ಗಳಿದ್ದಾರೆ ದೆಹಲಿಯಲ್ಲಿ. ಕರೋಲ್ ಬಾಗಲ್ಲೂ ಇದ್ದಾರೆ, ರೋಹಿಣಿ ಸೆಕ್ಟರ್ ಇದ್ದಾರೆ, ರೋಹಿಣಿ ಸೆಕ್ಟರ್ ಕೂಡ ಹಲವರು ಇದ್ದಾರೆ. ಈ ರೀತಿ ಇರ್ಬೇಕಂದ್ರೆ ನೀವು ಯಾರನ್ನೂ ಕೂಡ ಒಬ್ಬರನ್ನೇ ಡಿಪೆಂಡ್ ಆಗಿ ಹೋಗುವಂತ ಅವಶ್ಯಕತೆ ಬರೋದೇ ಇಲ್ಲ. ನಿಮಗೆ ಎಲ್ಲಿ ಬೇಕಾದರೂ ಕಾರನ್ನ ಪರ್ಚೇಸ್ ಮಾಡ್ಕೋಬಹುದು. ಆದ್ರೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಡೀಲರ್ ಜೆನ್ಯೂನ್ ಡೀಲರ ಅಥವಾ ಫೇಕ್ ಡೀಲರ್ ಅಂತ ಹೇಳೋದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಎಷ್ಟೇ ಜೆನ್ಯೂನ್ ಆದ್ರೂ ಕೂಡ ನಾವು ಕಾರನ್ನು ಪರ್ಚೇಸ್ ಮಾಡೋದಕ್ಕಿಂತ ಮೊದಲು ಆ ಕಾರಿನ ಡೀಟೇಲ್ ಅನ್ನ ನಮ್ಮ ಹತ್ರದ ಯಾರಾದರೂ ಪರಿಚಯಸ್ಥರಿದ್ರೆ, ಶೋರೂಮ್ ಅಲ್ಲಿ ಇದ್ರೆ, ಇವಾಗ ಎಕ್ಸಾಂಪಲ್ ನೀವು ಒಂದು ಟೊಯೋಟಾ ವೆಹಿಕಲ್ ನ ಪರ್ಚೇಸ್ ಮಾಡೋದಿದ್ರೆ ಟೊಯೋಟಾ ಶೋರೂಮ್ನವರಿಗೆ ಯಾರಾದರೂ ಪರಿಚಯದವರಿದ್ರೆ, ಇಲ್ಲಾಂದ್ರೆ ಯಾರ ಕ್ಯಾರಫಲ್ ಆದ್ರೂ ತೆಗಿಸಿ ಅದರ ಹಿಸ್ಟ್ರಿ ಚೆಕ್ ಮಾಡಿಸಿ, ಏನಾದರೂ ಆಕ್ಸಿಡೆಂಟ್ ಆಗಿದೆಯಾ, ಮೀಟರ್ ಟ್ಯಾಂಪರಿಂಗ್ ಆಗಿದೆಯಾ, ಈ ವಿಚಾರಗಳನ್ನೆಲ್ಲ ಅಲ್ಲಿಂದಾನೆ ಕೇಳಿ ತಿಳ್ಕೊಳ್ಳಿ. ಯಾವುದೇ ಬ್ರ್ಯಾಂಡ್ ಆಗಿರಲಿ, ಅದು ಹ್ಯುಂಡೈ ಆಗಿರಲಿ, ಮಾರುತಿ ಆಗಿರಲಿ, ಟೊಯೋಟಾ ಆಗಿರಲಿ, ಯಾವುದೇ ಬ್ರ್ಯಾಂಡ್, ಎನಿ ಬ್ರ್ಯಾಂಡ್, ಟಾಟಾ ಆಗಿರಲಿ, ಎಲ್ಲ ಬ್ರ್ಯಾಂಡ್. ಮತ್ತೆ ಇನ್ನೂ ಕೆಲವರು ಕೇಳಿದ್ರು, ಟಾಟಾ ಜೆಸ್ಟ್ ಸಿಗತ್ತಾ, ರಿಡ್ಜ್ ಸಿಗತ್ತಾ? ಆಲ್ಮೋಸ್ಟ್ ಎಲ್ಲ ವೆಹಿಕಲ್ ಕೂಡ ಸಿಕ್ಕೇ ಸಿಗತ್ತೆ. ಡೀಲರ್ ಮಾತ್ರ ಹಲವರಿದ್ದಾರೆ, ಯಾರಲ್ಲಾದ್ರೂ ಒಂದು ಡೀಲರಲ್ಲಿ ಸಿಕ್ಕೇ ಸಿಗುತ್ತೆ. ಇಕೋಸ್ಪೋರ್ಟ್ ಕೂಡ ಚೆನ್ನಾಗಿರೋ ಗಾಡಿನೇ ಸಿಗುತ್ತೆ. ಫಾರ್ಚುನರ್ ಬೇಕಂದ್ರೆ ಫಾರ್ಚುನರ್ ಸಿಗುತ್ತೆ, ಆಡಿ ಬೇಕಂದ್ರೆ ಆಡಿ ಸಿಗುತ್ತೆ. ಹೈಯರ್ ಎಂಡ್ ವೆಹಿಕಲ್ ಕೂಡ ನಿಮಗೆ ಸಿಗುತ್ತೆ, ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ಬಟ್ ದೆಹಲಿಯಿಂದ ತರೋದ್ರಲ್ಲಿ ಲಾಭ ಅಂತ ಹೇಳಿದ್ರೆ ಲಕ್ಸುರಿ ವೆಹಿಕಲ್ಸ್ ಏನಿದೆ, ಲಕ್ಸುರಿ ವೆಹಿಕಲ್ಸ್ನ ದೆಹಲಿಯಿಂದ ತರುವಂಥ ತುಂಬ ಲಾಭ, ಕಡಿಮೆಗೆ ಸಿಗುತ್ತೆ. ಇಲ್ಲಿಯ ರೇಟನ್ನು ಕಂಪೇರ್ ಮಾಡಿದ್ರೆ ತುಂಬ ಅಂದರೆ ತುಂಬ ಕಡಿಮೆಗೆ ಸಿಗುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ನಿಮಗೆ ದೆಹಲಿಯಿಂದ ಕಾರನ್ನು ತಂದು ಬೆಂಗಳೂರಿನಲ್ಲಿ ಮಾರಾಟ ಮಾಡುವವರು ಕೂಡ ಹಲವರಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೇನಿಲ್ಲ. ನಿಮಗೆ ಅಲ್ಲಿ ಹೋಗಿ ಹುಡುಕಿ ಬರೋದಕ್ಕಿಂತ ಇಲ್ಲಿ ಸಿಗೋದಿದ್ರೆ ಇದೇ ಸೇಫ್. ಅಲ್ಲಿ ಹೋಗುವಂಥ ಅವಶ್ಯಕತೆ ಬರೋದಿಲ್ಲ, ಟೆನ್ಷನ್ ಇರೋದಿಲ್ಲ, ಕಿರಿಕಿರಿ ಇರೋದಿಲ್ಲ. ಅದೆಲ್ಲ ಕಂಪೇರ್ ಮಾಡ್ಬೇಕಂದ್ರೆ ನಿಮಗೆ ಇದು ಬೆಟರ್ ಆಪ್ಷನ್ ಇದು. ಇನ್ನು ಕಾರನ್ನ ಏನೋ ನೀವು ಅಬ್ಸರ್ವ್ ಮಾಡ್ತೀರಿ, ಏನೋ ಹಿಸ್ಟ್ರಿ ಚೆಕ್ ಮಾಡಿಸ್ತೀರಿ, ಅದರಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ ಸಿಗುತ್ತೆ, ಆಕ್ಸಿಡೆಂಟ್ ಆಗಿದೆಯಾ, ಮೀಟರ್ ಟ್ಯಾಂಪರಿಂಗ್ ಆಗಿದೆಯಾ ಅಂತ ಹೇಳೋದು. ಬಟ್ ಒಂದು ವಿಚಾರ, ನೀವು ಕಾರನ್ನ ತೆಗಿಬೇಕಂತ ಹೇಳಿದ್ರೆ ನಿಮಗೆ ಫ್ರೆಶ್ ಕಂಡೀಷನ್ ಸಿಗ್ಲೇಬೇಕಂತ ಹೇಳಿದ್ರೆ ನೀವು ಶೋರೂಮಿಂದಾನೇ ಇಳಿಸ್ಬೇಕಾಗತ್ತೆ.
ಸಿಟಿ ಆದ ಕಾರಣ ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ, ಫ್ರಂಟಲ್ಲಿ, ಬ್ಯಾಕಲ್ಲಿ ಆಟೋಮೆಟಿಕ್ ಆಗಿ ಸ್ಕ್ರ್ಯಾಚಸ್ ಇದ್ದೇ ಇರುತ್ತೆ, ಸಣ್ಣ ಸಣ್ಣ ಡೆಂಟ್ಸ್ ಇದ್ದೇ ಇರುತ್ತೆ, ಪೈಂಟ್ ಎಲ್ಲ ಟಚ್ ಅಪ್ ಇದ್ದೇ ಇರುತ್ತೆ. ಅದನ್ನು ಆ ರೀತಿಯ ಕಾರು ಬೇಡ ಹಾಗೆ ಹೀಗೆ ಅಂತ ಸೆಂಟಿಮೆಂಟ್ ಮಾಡ್ಕೊಂಡು ಹೋಗೋದಿದ್ರೆ ನೀವು ಊರಲ್ಲಿರುವಂತಹ ಶೋರೂಮಿಂದನೇ ಹೊಸ ಕಾರನ್ನೇ ಪರ್ಚೇಸ್ ಮಾಡಿ. ಸ್ಕ್ರ್ಯಾಚ್ ಇಲ್ಲದ ಕಾರು ನಿಮಗೆ ದೆಹಲಿಯಲ್ಲಿ ಸಿಗೋದಂತೂ 99.9% ಕಷ್ಟ. ಎಲ್ಲಾದರೂ ಸಿಕ್ಕಿದ್ರೆ 0.1% ಕಷ್ಟದಲ್ಲಿ ಸಿಗುವಂಥದ್ದು, ಅದು ಸಿಗ್ಲಿಕ್ಕೆ ಚಾನ್ಸಸ್ ಇಲ್ಲ, ಸಿಕ್ಕಿದ್ರೆ ನಮ್ಮ ಲಕ್ ಅಂತ ಹೇಳ್ಬೋದು. ಬಟ್ ಹೇಳೋಕ್ಕಾಗಲ್ಲ, ಕೆಲವೊಂದ್ಸಲ ನಮ್ಮ ಕೈಯಲ್ಲಿ ಕೂಡ ಸ್ಕ್ರ್ಯಾಚ್ ಆಗ್ಬೋದು. ಆದ ಕಾರಣ ಅದನ್ನು ತುಂಬ ತಲೆಗೆ ಹಚ್ಕೋಬೇಡಿ. ಏನಿದ್ರು ಸ್ಕ್ರ್ಯಾಚಸ್ ಅಂತ ಹೇಳುವಂಥದ್ದೆಲ್ಲ ಮಾಮೂಲಿ ಆಗ್ಬಿಟ್ಟಿದೆ. ಆದ ಕಾರಣ ಅದನ್ನು ಒಂದು ಸೈಡಿಗೆ ಅದನ್ನು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡೇ ಗಾಡಿ ಹುಡ್ಕೋಕೆ ಹೋಗಿ, ಅದನ್ನು ಮಾತ್ರ ಮರಿಬೇಡಿ. ಇನ್ನು ಮುಖ್ಯವಾಗಿ ವಿಚಾರ ಅಂತ ಹೇಳಿದ್ರೆ ನೀವು NOC ತಗೊಳ್ಳುವಂಥ ವಿಚಾರ. NOC ನಾವು ಡೀಲರ್ ಹತ್ರ ಗಾಡಿ ತಗೊಂಡ್ರೆ ನಮಗೆ NOCನ ಅವರೇ ಪ್ರೊವೈಡ್ ಮಾಡಿಕೊಡ್ತಾರೆ, ನಾವು ಅದರ ಬ್ಯಾಕಿಂದ ಹೋಗುವಂಥ ಅವಶ್ಯಕತೆ ಬರೋದಿಲ್ಲ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಫೇಸ್ಬುಕ್ಕಲ್ಲಿ ಮಾರ್ಕೆಟ್ ಪ್ಲೇಸಲ್ಲೆಲ್ಲ ಕಡಿಮೆ ರೇಟಿಗೆ ಗಾಡಿ ಇದೆ, ಡೀಲರ್ ಹತ್ರ ಹೋದ್ರೆ ಅವರಿಗೆ 3% ಕಮಿಷನ್ ಕೊಡಬೇಕು. 10 ಲಕ್ಷ ರೂಪಾಯಿಯ ಕಾರು ಇಲ್ಲಾಂದ್ರೆ ಒಂದು 5 ಲಕ್ಷ ರೂಪಾಯಿಯ ಕಾರಿಗೆ ನಾವು ಕಡಿಮೆ ಅಂದ್ರೆ 3% ಅಂತ ಹೇಳಿದ್ರೆ 15,000 ರೂಪಾಯಿ ಅವರಿಗೆ ಕಮಿಷನ್ ಸುಮ್ಮನೆ ಹಾಕಿ ಕೊಡಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಸ್ವಲ್ಪ ಓವರ್ ಸ್ಮಾರ್ಟ್ ಆಗಿ ಥಿಂಕ್ ಮಾಡೋರು ಇರ್ತಾರೆ. ಅಂಥವರಿಗೆ ಹೇಳುವಂಥ ಒಂದು ಮಾತಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ 15,000 ಎಕ್ಸ್ಟ್ರಾ ಹೋದ್ರೂ ಪರವಾಗಿಲ್ಲ, ಇನ್ನೊಬ್ಬರ ಕೈಯಲ್ಲಿ ನಾವು ಸಿಕ್ಕಿ ಹಾಕೊಳ್ಳೋದು ಬೇಡ. ಯಾರಾದರೂ ಒಬ್ಬ ನಿಮ್ಮನ್ನು ಅಂದರೆ ಪ್ರೈವೇಟ್ ಆಗಿ ಪರ್ಟಿಕ್ಯುಲರ್ ಆಗಿ ಇರುವಂತಹ ಒಂದು ವೆಹಿಕಲ್ ನಾವು ಪರ್ಚೇಸ್ ಮಾಡಲಿಕ್ಕೆ ಹೋದಾಗ ಯಾರು ಡೀಲರ್ ಯಾರೂ ಇಲ್ಲ, ನಾವೇ ನೇರವಾಗಿ ಅವರ ಕೈಯಿಂದ ಕಾರನ್ನು ಪರ್ಚೇಸ್ ಮಾಡ್ಕೊಂಡು ಬರೋದಿದ್ರೆ NOCಗೆ ಅವರು ಆಟ ಆಡಿಸಿ ಆಡಿಸ್ತಾರೆ. ನಾವು NOC ಬೇಕಂದ್ರೆ ಮತ್ತೆ ಅವರಿಗೆ ಕಾಲ್ ಮಾಡಬೇಕು, ಅವರ ಜೊತೆ ಅವರು ಮತ್ತೆ ಡಿಮಾಂಡ್ ಮಾಡೋದು, 10,000 ಕೊಡು, 20,000 ಕೊಡು, ಇಲ್ಲಾಂದ್ರೆ NOC ಕೊಡೋದಿಲ್ಲ, ನಮ್ಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ. ಅದಕ್ಕೆ ನಾನು ಹೇಳುವಂಥದ್ದು 10-15 ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟರು ಆಗ್ಬೋದು, ನಾವು ಜೆನ್ಯೂನ್ ಆಗಿರುವಂತಹ ಡೀಲರ್ ಹತ್ರದಿಂದನೇ ಗಾಡಿ ತಗೊಳ್ಳುವಂಥದ್ದು ಒಳ್ಳೆಯದು. ನೀವು ಜೆನ್ಯೂನ್ ಆಗಿರುವಂತಹ ಡೀಲರ್ ಅಲ್ವಂತಹ ತಿಳಿದುಕೊಳ್ಳೋದಕ್ಕೂ ಒಂದು ಆಪ್ಷನ್ ಇದೆ. ಅವರ ಡೀಲರ್ ಏನಿರ್ತಾರೆ, ಡೀಲರ್ ಅವರ ಆಫೀಸ್ ಒಳಗಡೆ ಸಣ್ಣ ಒಂದು ಪ್ಲೇಟ್ ಹಾಕಿಟ್ಟಿರ್ತಾರೆ, ಅವರು ಜೆನ್ಯೂನ್ ಆಗಿರುವಂಥ ಡೀಲರ್ ಆಗಿರ್ತಾರೆ. ಆದರೆ ಜೆನ್ಯೂನ್ ಡೀಲರ್ಶಿಪ್ ಅಲ್ಲಿ ಮಾತ್ರ ಮೀಟರ್ ಟ್ಯಾಂಪರ್ ಮಾಡೋದ್ರಲ್ಲಿ ಏನು ಜೆನ್ಯೂನ್ ಅಂತ ಹೇಳಲಿಕ್ಕೆ ಏನಿಲ್ಲ. ಮೀಟರ್ ಟ್ಯಾಂಪರ್ ಅವರು ಫಸ್ಟಿಗೆ ಹೇಳ್ತಾರೆ, ಇಲ್ಲ ಇದರಲ್ಲಿ ಅಷ್ಟು ಓಡಿದೆ, ಪರ್ಫೆಕ್ಟ್ ಆಗಿ ಹಿಸ್ಟ್ರಿ ಇದೆ, ಹಾಗೆ ಇದೆ ಹೀಗಿದೆ ಅಂತೆಲ್ಲ ಯಾಮಾರಿಸ್ತಾರೆ. ನಾವು ಒಂದ್ಸಲ ಅವರ ಕೈಗೆ ಗಾಡಿಯ ಪರ್ಚೇಸ್ ಮಾಡಿ ದುಡ್ಡೆಲ್ಲ ಕೊಟ್ಟು ಪರ್ಚೇಸ್ ಮಾಡಿದ್ಮೇಲೆ ಅವರು ಫುಲ್ ಉಲ್ಟಾಗಿರ್ತಾರೆ. ಯಾಕಂದ್ರೆ ಅವರು ಹೇಳೋ ಮಾತು ಒಂದೇ, ನೀವು ಮೊದಲೇ ಚೆಕ್ ಮಾಡಬೇಕಿತ್ತು, ಈಗ ಚೆಕ್ ಮಾಡಿ ಏನು ಪ್ರಯೋಜನ ಇಲ್ಲ, ನನ್ಗೆ ಗೊತ್ತಿಲ್ಲ, ಅದು ಪಾರ್ಟಿಯ ಗಾಡಿ, ಪಾರ್ಟಿ ಅವರು ಜೆನ್ಯೂನ್ ಅಂತ ಹೇಳಿದ್ರು, ಈ ರೀತಿ ಎಲ್ಲ ಮೋಸ ಮಾಡ್ತಾರೆ. ಈ ಒಂದು ಮಾತನ್ನ ಯಾಕೆ ಅಂತ ಹೇಳ್ತೀನಿ, ನಾನು ಲಾಸ್ಟ್ ಟೈಮ್ ಹೋದಾಗ ಒಂದು ಕ್ರೇಟಾ, ನನ್ನ ಫ್ರೆಂಡಿಗೆ ಒಂದು ಕ್ರೇಟಾ ಕೇಳಿದ್ರು, 72,000 ಕಿಲೋಮೀಟರ್ ಓಡಿದೆ ಅಂತ ಅವರು ನನಗೆ ಹಿಸ್ಟ್ರಿ ಇದು ನಾನು ಅವರು ಕಳಿಸಿಕೊಟ್ಟಿದ್ರು. ಗಾಡಿಯಲ್ಲಿ ಅಷ್ಟೇ ಇತ್ತು, ಗಾಡಿ ನೋಡೋಕೆಂತೂ ಸಖತ್ತಾಗಿತ್ತು, ನೀಟಾಗಿತ್ತು, ಚೆನ್ನಾಗೇ ಇತ್ತು. ನನಗಂತೂ ಗಾಡಿ ನೋಡಿ ತುಂಬ ಇಷ್ಟ ಆಗೋಯಿತು. ಗಾಡಿಯ ಟಚ್ ಅಪ್ ಆಗಿರ್ಬೋದು, ಏನು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಬಟ್ ನಾನು ಶೋರ್ ಅವರಿಗೆ ನಾನು ನನ್ನ ಫ್ರೆಂಡ್ ಒಬ್ಬರಿಗೆ ಈ ಡೀಟೇಲನ್ನು ಕಳಿಸ್ಕೊಟ್ಟೆ. ನಾನು ಮತ್ತೆ ಒಂದು ವಿಚಾರ, ನಾನು ಯಾವುದೇ ಕಾರಣಕ್ಕೂ ನಾನಾಗಿ ಹೋಗಿ ಕಾರನ್ನು ತಗೊಂಬಂದು ಕೊಡುವಂಥ ಒಂದು ಎಕ್ಸ್ಟ್ರಾ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಮತ್ತೆ ನಾಳೆ ನಮ್ಮಲ್ಲಿರುವಂತಹ ನಂಬಿಕೆ ಕಳೆದು ಹೋಗುತ್ತೆ, ನಮ್ಮಲ್ಲಿರುವಂತಹ ವಿಶ್ವಾಸ ಕಳೆದು ಹೋಗುತ್ತೆ. ಅದಕ್ಕಾಗಿ ಯಾರಿಗೆ ಕಾರು ಬೇಕೋ ಅವರಿಗೆ ತೋರಿಸುವಂಥ ಕೆಲಸವನ್ನು ಮಾಡ್ತೀವಿ ಬಿಟ್ರೆ ಅಲ್ಲಿಗೆ ಬಂದು ಕಾರ್ ಬೇಕಂದ್ರೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಅದು ಮಾತ್ರ ನಾನು ಹೇಳುವಂಥ ವಿಚಾರ. ನಾನು ಕ್ರೇಟಾದ ವೆಹಿಕಲ್ನ ಡೀಟೇಲ್ ಕಳಿಸ್ಕೊಟ್ಟಾಗ ಇವರು ಇವರ ಫ್ರೆಂಡ್ ಥ್ರೂ ಶೋರೂಮಲ್ಲಿ ಚೆಕ್ ಮಾಡಿಸಿದ್ರು. 1,70,000 ಓಡಿತ್ತು. ಹಿಸ್ಟ್ರಿಯನ್ನು ನನಗೆ ಕಳಿಸ್ಕೊಟ್ರು. ಶೋರೂಮ್ ಅವನಿಗೆ ಫಸ್ಟ್ ನಾನು ಕೇಳುವಾಗ ಡೀಲರ್ ಹೇಳಿದ್ದ, ಇಲ್ಲ ಪಕ್ಕಾ ಇದೆ, ಇದರಲ್ಲಿ ಏನಿಲ್ಲ, ಹಿಸ್ಟ್ರಿ ಎಲ್ಲ ಇದೆ ಹಾಗೆ ಹೀಗೆ ಅಂತೇಳಿ. 74,000 ಕಿಲೋಮೀಟರ್ ಓಡಿದೆ ಅಂತ ಅಲ್ಲಿ ಹೊಡೆದಿದ್ದ ಅವನು. 22 74 ಏನೋ ಫೋಟೋ ಇದೆ ನನ್ನ ಕೈಯಲ್ಲಿ. ನಾನು ಅವರಲ್ಲಿ ಮತ್ತೆ ಹೋಗಿ ಹಿಸ್ಟ್ರಿ ತೋರಿಸಿದಾಗ ಹೇಳ್ತಾನೆ, ನನ್ಗೆ ಗೊತ್ತಿಲ್ಲ, ಪಾರ್ಟಿ ಹೇಳಿದ್ರು ಅದು ಪಕ್ಕ ಇದೆ, ಏನೋ ಮೀಟರ್ ಟ್ಯಾಂಪರಿಂಗ್ ಆಗಿಲ್ಲ ಅಂತ ಹೇಳೋದನ್ನ. 1 ಲಕ್ಷ ಕಿಲೋಮೀಟರ್ನ ಹೊಡೆದಿದ್ದಾರೆ. ಆದ ಕಾರಣ ನಾನು ಹೇಳುವಂಥದ್ದಿಷ್ಟೇ. ನಾನು ಈ ಹಿಂದೆ ಸೇವಕ ಕಾರಿನ ಬಗ್ಗೆ 2 ವಿಡಿಯೋ ಮಾಡಿದೆ. ಸೇವಕ ಕಾರಲ್ಲಿ ಜೆನ್ಯೂನ್ ಅಂತಾನೆ ಹೇಳಿದ್ರು ಕೇಳುವಾಗ. ಆದರೆ ಸೇವಕ ಕಾರಲ್ಲಿ ಕೂಡ ಮಂಗಳೂರಿನವರೊಬ್ಬರು ಒಂದು ಗಾಡಿ ತಗೊಂಡ್ಬಂದಿದ್ರು. ಅವರು ತಗೊಂಬಂದ್ಮೇಲೆ ಅದರಲ್ಲಿ ಕೂಡ 1 ಲಕ್ಷ ಕಿಲೋಮೀಟರ್ ಇನೋವಾದಲ್ಲಿ ಹೊಡೆದಿದ್ದಾರೆ ಕಿಲೋಮೀಟರ್ನ. ಈಗ ಕೇಳಬೇಕಂದ್ರೆ ಅದು ಹಾಗೆ ಪಾರ್ಟಿ ಹೊಡೆದಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ ಅಂತ. ಬಟ್ ನಾನು ಹೇಳುವಂಥದ್ದಿಷ್ಟೇ, ಯಾರನ್ನು ಕೂಡ ಹೆಚ್ಚಾಗಿ ನಂಬಬೇಡಿ. ದೂರ ಹೋದಾಗ ನಾವು ಹೋದಾಗ ನೋಡ್ತೀವಿ, ಅಲ್ಲಿಂದ ಅವರು ಹೇಳಿದನ್ನು ನಾವು ನಂಬ್ತೀವಿ ಬಿಟ್ರೆ ನಮಗೆ ಅದರ ಬಗ್ಗೆ ಡೀಟೇಲ್ ಆಗಿ ಏನು ಗೊತ್ತಿರೋದಿಲ್ಲ. ನಾವು ಗಾಡಿ ನಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಮಾತ್ರ ಫೈನಲ್ ಮಾಡ್ಕೊಂಡು ಬರೋದು. ಅದು ಬಿಟ್ಟು ನಾವು ಅವರು ಜೆನ್ಯೂನೋ ಇವರು ಜೆನ್ಯೂನ್ ಅಂತ ಹೇಳೋದನ್ನ ನಾನು ನೋಡಲಿಲ್ಲ. ಬಟ್ ನನಗೆ ಅದರಲ್ಲಿ SN cars ಅಂತ, SN motors ಅಂತ ಹೇಳುವಂತಹ ಒಂದು ಇದು, ಜೊತೆಗೆ ಮಲಬಾರ್ ಕಾರ್ಸ್ ಅಂತ ಹೇಳುವಂಥದ್ದು, ಈ ಎರಡು ಕಾರ್ನ ಬಗ್ಗೆ ನನಗೆ ಒಂಥರ ವಿಶೇಷವಾಗಿ ಖುಷಿ ಆಯಿತು. ಯಾಕಂದ್ರೆ ಅವರು ನನಗೆ ಹಿಸ್ಟ್ರಿ ಕೂಡ ತೋರಿಸಿದ್ರು. ಅಲ್ಲಿ ಹೋದಾಗ ಈ SN ಕಾರ್ಸ್ನವರು ಹಿಸ್ಟ್ರಿ ತೆಗೆದು ತೋರಿಸಿದ್ರು, ನೋಡಿ ಈ ಗಾಡಿಯಲ್ಲಿ ಇಷ್ಟಿಷ್ಟು ಹಿಸ್ಟ್ರಿ ಇದೆ, ಹೀಗೆ ಹೀಗೆ ಇದೆ, ಗಾಡಿ ಇಷ್ಟೇ ಓಡಿರುವಂಥದ್ದು, ಜೆನ್ಯೂನ್ ಆಗಿದೆ, ರೇಟ್ ಮಾತ್ರ ನಮ್ಗೆ ಸ್ವಲ್ಪ ರೇಟ್ ಜಾಸ್ತಿ ಇದೆ ಮಾರ್ಕೆಟಿಗಿಂತ, ಆದರೆ ಜೆನ್ಯೂನ್ ಗಾಡಿನ ಕೊಡ್ತೀವಿ ಅಂತ ಹೇಳೋ ಮಾತನ್ನು ಹೇಳಿದ್ರು. ಅದು ಒಂಥರ ನಂಬಿಕೆಗೆ ಅರ್ಹ ಅಂತ ಅನಿಸ್ತು. ಆದ ಕಾರಣ ನಾನು ಹೇಳುವಂಥದ್ದು, ನೀವು ಯಾವುದೇ ಕಾರಣಕ್ಕೂ ಕಾರನ್ನು ತಗೊಬರ್ಬೇಕಂದ್ರೆ ಯಾಮಾರಬೇಡಿ, ಯಾಮಾರೋದೇ ಬೇಡ, ಮೋಸ ಮಾಡೇ ಮಾಡ್ತಾರೆ. ಅದಕ್ಕಾಗಿ ಆದಷ್ಟು ಜಾಗ್ರತೆ ಮಾಡ್ಕೊಳ್ಳಿ. ಒಂದ್ಸಲ ನಾವು ಮೋಸ ಹೋದ್ರೆ ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ನೀವು ಏನಿದ್ರು NOC ತಗೊಳ್ಳೋದಕ್ಕಿಂತ ಮೊದಲು, ಗಾಡಿ ಡೀಲ್ ಮಾಡೋದಕ್ಕಿಂತ ಮೊದಲೇ ಗಾಡಿಯ ಹಿಸ್ಟ್ರಿನ ಚೆಕ್ ಮಾಡಿಸ್ಕೊಳ್ಳಿ. ನಿಮಗೆ ಆಗ್ಬೋದು ಅಂತ ಹೇಳ್ಕೊಂಡ್ರೆ ಮಾತ್ರ ಗಾಡಿ ತಗೊಂಬನ್ನಿ. ತಗೋಬಾರ್ದಿದ್ರು ಕೂಡ ಅದೇ ರೀತಿ ನಿಮಗೆ ಡ್ರೈವ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳುವಂಥ ಏನೋ ಅಷ್ಟೊಂದು ಕಾನ್ಫಿಡೆಂಟ್ ಇದ್ರೆ ಮಾತ್ರ ನೀವು ಡ್ರೈವ್ ಮಾಡ್ಕೊಂಡು ಬನ್ನಿ, ಬೈ ರೋಡ್ ಬನ್ನಿ. ಇಲ್ಲಾಂದ್ರೆ ನಿಮಗೆ ಟ್ರಾನ್ಸ್ಪೋರ್ಟ್ಗೆ ಹಾಕಿಸ್ಕೊಳ್ಳಿ. ಸಣ್ಣ ಗಾಡಿಯಲ್ಲಾದರೆ ಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಾಂದ್ರೆ ಪೆಟ್ರೋಲ್ ಕ್ರೇಟಾ ಈ ರೀತಿಯ ಪೆಟ್ರೋಲ್ ಗಾಡಿಗಳನ್ನೆಲ್ಲ, ಮೈಲೇಜ್ ಕಡಿಮೆ ಇರೋ ಗಾಡಿಗಳನ್ನ ತಗೊಂಬರೋದಿದ್ರೆ ನಿಮಗೆ ಟ್ರಾನ್ಸ್ಪೋರ್ಟೇ ಬೆಟರ್ ಅಂತ ಅನಿಸ್ತಿದೆ. ಯಾಕಂದ್ರೆ 4,000ದಷ್ಟು ಟೋಲ್ ಹೋಗುತ್ತೆ, ಜೊತೆಗೆ 20,000ದಷ್ಟು ಪೆಟ್ರೋಲ್ ಹೋಗುತ್ತೆ. ಎರಡನ್ನೂ ಕಂಪೇರ್ ಮಾಡಿದಾಗ 24,000 ಆಗುತ್ತೆ. ಅದಕ್ಕಿಂತ 20,000 ರೂಪಾಯಿ ಕೊಟ್ಟರೆ ಟ್ರಾನ್ಸ್ಪೋರ್ಟಲ್ಲಿ ನಮ್ಮ ಗಾಡಿ ನಮ್ಮ ಊರಿಗೆ ಬರುತ್ತೆ. ನಮಗೆ ಒಂದು 5,000 ರೂಪಾಯಿಯಲ್ಲಿ ಊರಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ, ಸೇಫಾಗಿ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಆ 2,000 ಕಿಲೋಮೀಟ್ರನ್ನು ಗಾಡಿ ರನ್ ಆಗುವಂಥದ್ದು ಕೂಡ ಬಾಕಿ ಆಗುತ್ತೆ. ಎಲ್ಲ ವಿಚಾರಗಳನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲಿಂದ ಗಾಡಿ ಪರ್ಚೇಸ್ ಮಾಡೋದು ಬೆಟರು, ದೆಹಲಿಗೆ ಹೋಗೋದಾದ್ರೆ ಯಾವ ಏರಿಯಾ ಬೆಟರ್ ಅಂತ ಹೇಳೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸುವಂಥ ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ದೆಹಲಿಯಿಂದ ಕಾರನ್ನ ತಂದಿದ್ರೆ ನಿಮಗೆ ಯಾವ ರೀತಿ ಅನುಭವ ಆಗಿದೆ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಯಾವ ಕಾರನ್ನ ನೀವು ತಂದಿದ್ರಿ, ಎಷ್ಟು ಖರ್ಚಾಗಿದೆ ನಿಮಗೆ, ಯಾವ ಮಾಡೆಲ್ ಇರುವಂಥದ್ದು, ಎಷ್ಟು ಕೊಟ್ರಿ, ಎಲ್ಲ ವಿಚಾರಗಳನ್ನ ಕೆಳಗಡೆ ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.